ಮತ್ತಾಯರು ಬರೆದ ಶುಭ ಸಂದೇಶ ಎರಡನೇ ಅಧ್ಯಾಯ ಏಳರಿಂದ ಎಂಟು. ಆಗ ಹೆರೋದನು ಯಾರಿಗೂ ತಿಳಿಯದಂತೆ ಆ ಜೋಯಿಸರನ್ನು ಕರೆಸಿ ಆ ನಕ್ಷತ್ರವು ಕಾಣಿಸಿದ ಕಾಲವನ್ನು ಅವರ ಕಡೆಯಿಂದ ಚೆನ್ನಾಗಿ ತಿಳುಕೊಂಡು, ನೀವು ಹೋಗಿ ಆ ಕೂಸಿನ ವಿಷಯದಲ್ಲಿ ಚೆನ್ನಾಗಿ ವಿಚಾರಣೆ ಮಾಡಿರಿ, ಅದು ಸಿಕ್ಕಿದ ಮೇಲೆ ನನಗೆ ತಿಳಿಸಿರಿ, ನಾನು ಬಂದು ಅದಕ್ಕೆ ಅಡ್ಡ ಬೀಳಬೇಕು ಎಂದು ಹೇಳಿ ಅವರನ್ನು ಬೆತ್ಲೆಹೇಮಿಗೆ ಕಳುಹಿಸಿದನು. ಇದರ ವಾಕ್ಯ ನಮಗೆ ಇನ್ನೊಂದು ಹೆಜ್ಜೆಯನ್ನ ತೋರ್ಪಡಿಸ್ತಾ ಇದೆ. ನೋಡಿ, ಪ್ರತಿಯೊಂದು ದಿನದ ವಾಕ್ಯವು ನಮ್ಮನ್ನ ಪರಲೋಕದ ಕಡೆಗಿನ ಹೆಜ್ಜೆಗಳನ್ನು ಸಂಪೂರ್ಣಗೊಳಿಸಲು ನೆರವಾಗ್ತಾ ಹೋಗ್ತದೆ ಅಲ್ವಾ? ಹಾಗೆಯೇ ಇಂದಿನ ದಿನವೂ ಕೂಡ ನಮಗೇನ್ ಮಾಡ್ತಾ ಇದೆ? ಇನ್ನಷ್ಟು ದೇವರಿಗೆ ಹತ್ತಿರವಾಗಲು ನಮ್ಮನ್ನ ಕರೆ ನೀಡ್ತಾ ಇದೆ. ಯಾವ ರೀತಿಯಲ್ಲಿ ಇಲ್ಲಿ ನೋಡ್ರಿ, ಹೆರೋದನು ಯಾರಿಗೂ ತಿಳಿಯದಂತೆ ಜೋಯಿಸರನ್ನ ಮತ್ತೆ ಕರೆಸ್ತಾನೆ. ಯಾಕೆ ಕರೆಸಿದ ಜೋಯಿಸರನ್ನ? ಜೋಯಿಸರು ಇವನಿಗೆ ಮೊದಲೇ ಗೊತ್ತಿದ್ರಾ? ಇಲ್ಲ. ಅವರು ಬಂದು ಸಂಧಿಸುವವರೆಗೂ ಜೋಯಿಸರ ಬಗ್ಗೆ ಅವನಿಗೆ ಗೊತ್ತಿರಲಿಲ್ಲ. ಆದ್ರೆ ಈ ಲೋಕವು ಹೇಗಿದೆ ಎಂಬುದನ್ನ ಹೆರೋದನ ಮೂಲಕ ತಿಳಿಯಪಡಿಸ್ತಾ ಇದ್ದಾರೆ. ನೀನು ನೀತಿವಂತನು, ನೀನು ಸತ್ಯವಂತನು, ನೀನು ಪರಿಪೂರ್ಣನು ಆಗಿದ್ದರೂ ಕೂಡ ನಿನ್ನನ್ನ ಈ ಲೋಕವು ತನ್ನ ಆಸೆಗಳ ಈಡೇರಿಕೆಗಾಗಿ, ತನ್ನ ಕಾರ್ಯ ಸಾಧನೆಗಾಗಿ ಉಪಯೋಗಿಸುವುದಕ್ಕೆ ಮುಂದಾಗ್ತದೆ. ಅದನ್ನೇ ಹೆರೋದನು ಜೋಯಿಸರ ಮೂಲಕ ಮಾಡಿಸಲು ಹೋಗ್ತಾ ಇದ್ದಾನೆ. ಆದರೆ ನೀವುಗಳು ಈ ಲೋಕದವರಾಗಿರದೆ ನೀವುಗಳು ಕರ್ತನವರಾಗಿದ್ದೇ ಆದರೆ, ಕರ್ತನ ಜನಾಂಗವಾಗಿದ್ದೇ ಆದರೆ ನೀವು ಅವರಿಗೆ ಉಪಯೋಗವಾಗ್ತೀರಾ ಅಥವಾ ಇಲ್ವಾ? ಇದನ್ನ ಮುಂದಿನ ದಿನಗಳಲ್ಲಿ ನಾವು ತಿಳ್ಕೊಳ್ಳೋಣ. ಇಂದಿನ ವಾಕ್ಯ ನಮಗೆ ಸ್ಪಷ್ಟವಾಗಿ ಕರೆ ನೀಡ್ತಾ ಇದೆ. ಹೆರೋದನು ಅವನ ಮನಸ್ಸಿರುವಂಥದ್ದು ಆ ಯೇಸುವನ್ನ ಸಾಯಿಸ್ಬೇಕು, ಕೊಲ್ಲಬೇಕು ಅಂತ, ನಾಶಪಡಿಸಬೇಕು ಅಂತ. ಆದ್ರೆ ಇವನು ಜೋಯಿಸರನ್ನ ಕರೆದು ಏನಂತ ತಿಳ್ಕೊಳ್ತಾ ಇದ್ದಾನೆ ಯೇಸುವಿನ ಬಗ್ಗೆ? ಯಾವ ರೀತಿಯಲ್ಲಿ ಅರಿತ ಅರಿಯ ಮಾಡ್ಕೊಳ್ತಾ ಇದ್ದಾನೆ? ತಾನು ಒಳ್ಳೆಯವನು, ತಾನೂ ಆ ಮಗುವಿಗೆ ಅಡ್ಡ ಬೀಳಬೇಕು, ಅವರಿಗೆ ನಮಸ್ಕರಿಸಬೇಕು, ನನಗೆ ತಿಳಿಯಪಡಿಸಿರಿ ಆ ಮಗು ಹುಟ್ಟಿರುವುದಾದರೂ ಎಲ್ಲಿ ಅಂತ ಅಂತ ಹೇಳಿ ಅವರನ್ನ ಬೆತ್ಲೆಹೇಮಿಗೆ ಕಳುಹಿಸಿಕೊಡ್ತಾ ಇದ್ದಾರೆ. ನಿನ್ನೆ ವಾಕ್ಯದ ಮೂಲಕ ಸ್ಪಷ್ಟವಾಗಿ ಹೇಳ್ಕೊಡ್ತಾ ಬಂದ್ರು, ಚಿಕ್ಕ ನಗರವು ಪ್ರಸಿದ್ಧಿಗೆ ಬಂತು. ಯಾಕೆಂದ್ರೆ ಆ ಆ ಬೆತ್ಲೆಹೇಮ್ ನಗರವು ತನ್ನಲ್ಲಿ ಕ್ರಿಸ್ತನ ಆಗಮನಕ್ಕಾಗಿ ಸಿದ್ಧವಾಯಿತು. ತನ್ನಲ್ಲಿ ಯೇಸು ಕ್ರಿಸ್ತರು ಇರುವುದರಿಂದ ಆ ಚಿಕ್ಕ ಪಟ್ಟಣವು ಶ್ರೇಷ್ಠ ಪಟ್ಟಣವಾಗಿ ಹೆಸರುಗೊಳ್ತು. ಇಂದಿನ ವಾಕ್ಯ ನಮಗೆ ಇನ್ನೊಂದು ದಾರಿಯನ್ನು ಹೇಳ್ತಾ ಇದೆ. ಹೆರೋದನಂತ ವ್ಯಕ್ತಿತ್ವಗಳು ನಿಮ್ಮನ್ನ ಬಳಸಿಕೊಳ್ಳಲು, ಉಪಯೋಗಿಸಿಕೊಳ್ಳಲು ತಮ್ಮದೇ ಆದ ಜಾಲಗಳನ್ನ ಹಾಕ್ತಾರೆ, ತಮ್ಮದೇ ಆದಂತಹ ರೀತಿಯಲ್ಲಿ ಮಾತುಗಳನ್ನ ಹೆಣಿತಾರೆ.
ನಿಮ್ಮ ಸುತ್ತಲೂ ಕೂಡ ತಮ್ಮದೇ ಆದಂತ ಬಲೆಗಳನ್ನ ಹಾಕ್ತಾರೆ. ಆದ್ರೆ ನೀವು ದೇವರ ದೇವರ ಮಾತನ್ನು ಕೇಳುವವರಾಗ್ರಿ, ನೀವು ದೇವರ ವಾಕ್ಯಗಳನ್ನ ಕೇಳುವವರಾಗ್ರಿ, ನೀವು ದೇವರ ವಾಕ್ಯವನ್ನ ಕೇಳಿ ಕೈಗೊಂಡುವವರ ನಡೆಯುವವರಾಗ್ರಿ. ನಿಮ್ಮ ಜೀವಿತ ಯಾವಾಗ ಕರ್ತನಲ್ಲಿ ನೆಲೆಗೊಳ್ತದೋ ಆಗ ನೀವು ಅಸತ್ಯದ ಬಲೆಗೆ ಬೀಳೋದಿಲ್ಲ, ನೀವು ರಕ್ಷಣೆಯನ್ನ ಹೊಂದುತ್ತೀರಿ. ಹಾಗಾಗಿ ಈ ಜೋಯಿಸರು ಬಂದದ್ದು ಅವರು ಸತ್ಯವನ್ನ ಅರಿಯ ಮಾಡಿದ್ರು. ಈ ರೀತಿಯಲ್ಲಿ ಪ್ರಭು ಯೇಸು ಈ ಒಂದು ಜಾಗದಲ್ಲಿ ಹುಟ್ಟುವವರಾಗಿದ್ದಾರೆ. ಆಗ ಆತನು ನೋಡು, ಹೆರೋದನು, ನೀವು ಹೋಗ್ರಿ, ತಿಳ್ಕೊಳ್ರಿ, ನನಗ್ ಬಂದು ಹೇಳ್ರಿ, ನಾನು ಅದಕ್ಕೆ ನಮಸ್ಕಾರ ಮಾಡ್ಬೇಕು ಅಂತ ಹೇಳ್ತಾನೆ. ಇಲ್ಲಿನ ವ್ಯಕ್ತಿತ್ವಗಳು ಕೂಡ ಹಾಗೆಯೇ. ಯಾವ ರೀತಿಯಲ್ಲಿ ಅಂದ್ರೆ ನಿಮ್ಮನ್ನ ಉಪಯೋಗಿಸಿಕೊಳ್ತಾರೆ ತಮ್ಮ ಒಂದು ಶ್ರೇಷ್ಠತ್ವಕ್ಕಾಗಿ, ತಮ್ಮ ಒಂದು ಅಧಿಕಾರಕ್ಕಾಗಿ, ತಮ್ಮ ಉನ್ನತಿಗಾಗಿ ನಿಮ್ಮ ಸತ್ಯವಂತಿಕೆ ಜೀವಿತವನ್ನ ಉಪಯೋಗಿಸಿಕೊಳ್ತಾರೆ. ಈ ಲೋಕವು ಉಪಯೋಗಿಸಿಕೊಳ್ಳಲು ಮುಂದಾಗುತ್ತೆ, ಆದ್ರೆ ಪರಲೋಕದ ಒಡೆಯನೋ ನಿನ್ನನ್ನ ಉನ್ನತಿಗೆ ತರಲೂ ಮುಂದಾಗಿದ್ದಾರೆ. ಗೊತ್ತಾಗ್ತಿದೆ ಅಲ್ವಾ? ಇಲ್ಲಿ ನೋಡು, ಇಡೀ ಲೋಕವು ನಿನ್ನನ್ನ ಉಪಯೋಗಿಸಿ ತಳ್ಳಿ ಬಿಡಬೇಕು ಅಂತ ಕಾಯ್ತಾ ಇದೆ. ಆದ್ರೆ ನಿನ್ನನ್ನ ಶ್ರೇಷ್ಠರನ್ನಾಗಿ ಮಾಡೋದಿಕ್ಕೆ, ನಿನ್ನನ್ನ ಆ ಒಂದು ಬಲೆಯಿಂದ ಸಿಕ್ಕಿ ಬೀಳದಂತೆ ಕಾಪಾಡೋದಿಕ್ಕೆ ಮಹಾನ್ ಹಸ್ತವು ಕಾಯ್ತಾ ಇರುತ್ತದೆ. ಹಾಗಾಗಿ ನಾವು ಒಂದನ್ನ ತಿಳ್ಕೊಳ್ಬೇಕು, ಈ ಕಬ್ಬನ್ನ ಕತ್ತರಿಸಿ ತರ್ತಾರಲ್ವಾ, ಕಬ್ಬನ್ನ ಕತ್ತರಿಸಿ ತಂದು ಆ ಕಬ್ಬಿನ ಹಾಲನ್ನು ಮಾಡುವ ಒಂದು ಮಿಷಿನ್ಗೆ ಹಾಕ್ತಾರೆ. ಹಾಕಿ ಅದರಲ್ಲಿರುವ ರಸವನ್ನ ತೆಗಿತಾರೆ, ಅದಕ್ಕೆ ಬೇಕಾದ ಎಲ್ಲ ಅಂಶಗಳನ್ನ ಹಿಂಡಿ ತೆಗಿತಾರೆ. ಆದ್ರೆ ಆ ಮೇಲ್ಪದರವನ್ನ ಮಾತ್ರ ತೆಗಿತಾರೆ. ಅದರ ಜೀವಾಳ ಇನ್ನೊಬ್ಬರ ಆರೋಗ್ಯಕ್ಕೆ, ಇನ್ನೊಬ್ಬರ ಸಂತೋಷಕ್ಕೆ ಕಾರಣವಾಗ್ತದೆ ಅಲ್ವಾ? ಆದ್ರೆ ಈ ಲೋಕ ನಿನ್ನನ್ನು ಏನ್ ಮಾಡುತ್ತೆ ಅಂದ್ರೆ ಬರೀ ಜೊಳ್ಳಾಗಿ ಎಸೆದು ಬಿಡ್ತದೆ. ನಿನ್ನಲ್ಲಿ ಬರುವ ಕಬ್ಬಿನ ರಸವನ್ನ ಕುಡಿಯೋದಿಕ್ಕೆ ಮುಂದಾಗ್ತದೆ. ಆದ್ರೆ ನೀನು ಮಾತ್ರ ನಿನ್ನಲ್ಲಿರುವ ಪವಿತ್ರವಾದ ಕಬ್ಬಿನ ರಸದಂತಹ ವಿಚಾರವನ್ನ ಹಂಚು. ಜೋಯಿಸರು ಹೇಗೆ ಸತ್ಯವನ್ನ ಹಂಚೋದಿಕ್ಕೆ ಹಿಂದೇಟಾಗದೆ ಅದನ್ನ ತಿಳಿಯಪಡಿಸಿದ್ರು, ಹಾಗೆ ನೀನು ಹಂಚುವವನಾಗು. ನಿನ್ನನ್ನು ಎಸೆದ್ರು ಎಸೀಲಿ, ಪರವಾಗಿಲ್ಲ, ತಲೆ ಕೆಡಿಸ್ಕೊಂಬೇಡ. ನಿನ್ನನ್ನು ಏನೇ ಮಾಡಲಿ, ಆದ್ರೆ ಸತ್ಯವನ್ನು ಮಾತ್ರ ತಿಳಿಯಪಡಿಸ್ತಾ ಹೋಗು. ನೀನು ಕರ್ತನಿಗಾಗಿ ನಿನ್ನ ಜೀವವನ್ನು ಕೊಡೋದಕ್ಕೆ ಸಿದ್ಧನಾಗು. ನಿನ್ನ ಜೀವಿತವು ಹೇಗಿರಬೇಕು ಅಂದ್ರೆ, ನನ್ನ ಸಂಪೂರ್ಣ ರಕ್ತದ ಕೊನೆಯ ಹನಿಯು ಇರುವ ತನಕವೂ ನಾನು ಕ್ರಿಸ್ತನಿಗಾಗಿಯೇ ಜೀವಿಸುತ್ತೇನೆಂಬಂತಹ ಸದೃಢ ಮನಸ್ಸಿನಿಂದ ಜೀವಿಸು. ಕಬ್ಬಿನ ಜೊಲ್ಲೆಯಾದರೂ ಅದು ಮನುಷ್ಯನು ಬಿತ್ತಲ್ಪಟ್ಟು ಕರ್ತನ ಕೃಪೆಯಿಂದ ಅದು ಬೆಳೆಯಲ್ಪಟ್ಟು ಅದು ಮನುಷ್ಯನಿಗಾಗಿ ಉಪಯೋಗ ಆಗಿದ್ರಿಂದ ಅದು ಜೊಳ್ಳಾಗಿ ಎಸೆಯಲ್ಪಡ್ತು. ಆದ್ರೆ ನೀನು ಕರ್ತನಿಂದಲೇ ಸೃಷ್ಟಿಸಲ್ಪಟ್ಟು ಕರ್ತನಿಗಾಗಿಯೇ ಜೀವಿಸಿ ಕರ್ತನಿ ಕಾರ್ಯಕ್ಕಾಗಿ ಉಪಯೋಗವಾಗುವುದರಿಂದ ನಿನ್ನನ್ನು ಎಸೆಯೋದಿಕ್ಕೆ ದೇವರು ಬಿಡಲ್ಲ. ಆ ಕಬ್ಬಿನ ಜೊಲ್ಲೆ ಎಸೆಯಲ್ಪಡ್ತು, ಆದ್ರೆ ನೀನು ಎಸೆಯಲ್ಪಡೆಯಲ್ಲ. ನೀನೇನಾಗಲ್ಲ, ಎಸೆಯಲ್ಪಡಲ್ಲ. ನೀನು ಹೇಗೆ ಬೆತ್ಲೆಯೇಮ್ ಪುಟ್ಟ ನಗರವು ಶ್ರೇಷ್ಠ ನಗರ ಎಂಬುದಾಗಿ ಹೆಸರುಗೊಳ್ತೋ ಹಾಗೆ ಶ್ರೇಷ್ಠತ್ವಕ್ಕೆ ಬರ್ತೀಯ. ಈ ಜೋಯಿಸರು ತಮ್ಮ ಕಾರ್ಯವನ್ನು ಸ್ಪಷ್ಟವಾಗಿ ಮಾಡ್ತಾ ಹೋಗ್ತಾ ಇದ್ದಾರೆ. ಅವರು ಬಂದು ಏನು ಆ ರಾಜಕುಮಾರನಿಗೆ ನಮಸ್ಕರಿಸೋದಿಕ್ಕೆ ಬಂದ್ರು, ಆ ನಕ್ಷತ್ರಕ್ಕೆ ನಮಸ್ಕರಿಸೋದಿಕ್ಕೆ ಬಂದ್ರು, ಆ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಹೆರೋದನಿಗೆ, ಅಲ್ಲಿರುವ ಸಭೆಯ ಮಧ್ಯದಲ್ಲಿ ಇದ್ದಂತೆ ಎಲ್ಲಾ ವ್ಯಕ್ತಿತ್ವಗಳಿಗೆ ಸತ್ಯವನ್ನೇ ಹಂಚ್ತಾ ಇದ್ದಾರೆ. ಇವತ್ತು ನಾವು ನೀವುಗಳು ಮಾಡ್ಬೇಕಾಗಿರೋದು ಅದನ್ನೇ. ನನ್ನ ಉಪಯೋಗಿಸ್ಕೊಳ್ತಾರ, ಉಪಯೋಗಿಸ್ಕೊಳ್ಳಿ. ಪ್ರಭು ಯೇಸು ಹೇಳ್ತಾರೆ, ನಿನ್ನನ್ನು ಒಂದು ಮೈಲಿ ಬಾ ಎಂದು ಬಿಟ್ಟಿ ಕರೆದರೆ ನೀನು ಎರಡು ಮೈಲಿ ಹೋಗು. ಈ ಲೋಕದ ಜನ ನಿನ್ನನ್ನು ಉಪಯೋಗಿಸ್ಕೋಬೇಕು, ನೀನು ಈ ಮಾಡು. ನಿನ್ನ ಹೃದಯದಲ್ಲಿ ಯಾವಾಗಲೂ ದೇವರ ವಾಕ್ಯ ಇರಲಿ, ಆ ವಾಕ್ಯದ ನೆಲೆಯಿಂದ ನಿನ್ನ ಹೃದಯ ಪರಿಶುದ್ಧವಾಗಿರ್ಲಿ, ಆ ಪರಿಶುದ್ಧ ಮನಸ್ಸಿನಿಂದ ನೀನು ಮಾಡು. ದೇವರು ನಿನ್ನನ್ನು ಉನ್ನತಿಗೆ ತರ್ತಾರೆ, ದೇವರು ನಿನ್ನನ್ನು ರಕ್ಷಿಸ್ತಾರೆ, ದೇವರು ಆ ಶೋಧಕನ ಬಲೆಗೆ ಸಿಕ್ಕಿ ಬೀಳದಂತೆ ನಿನ್ನನ್ನ ಕಾಪಾಡ್ತಾರೆ. ಇದನ್ನೇ ಇಂದಿನ ವಾಕ್ಯ ನಮಗೆ ಕರೆ ನೀಡ್ತಾ ಇದೆ. ಹೆರೋದನು ಆಲೋಚನೆ ಬೇರೆ, ಮಾತೇ ಬೇರೆ. ಈ ಲೋಕದ ಆಲೋಚನೆಗಳೇ ಬೇರೆ, ಮಾತುಗಳೇ ಬೇರೆ ಆಗಿರ್ತವೆ. ಆದರೆ ನಿನ್ನ ಕಾರ್ಯ ಇಷ್ಟೇ, ನೀನು ಸತ್ಯವಂತನಾಗಿ ಸತ್ಯವನ್ನೇ ನುಡಿಯುತ್ತಾ ಸತ್ಯವನ್ನೇ ಪ್ರಚುರಪಡಿಸು. ನಿನಗೆ ಆ ಹೆರೋದನಿ ಹೆರೋದನಂತ ವ್ಯಕ್ತಿತ್ವಗಳು ಎಂಥವರು ಎನ್ನುವಂತಹ ತಕ್ಕಡಿ ತೂಗುವಿಕೆಯ ಕಾರ್ಯ ಬೇಕಿಲ್ಲ. ನಿನ್ನ ಕಾರ್ಯ ಇಷ್ಟೇ, ನೀನು ಸತ್ಯವನ್ನು ಹಂಚಲು ಬಂದವನು ಸತ್ಯವನ್ನು ಹಂಚುವವನಾಗಿರು. ಕ್ರಿಸ್ತನನ್ನು ಹಂಚಲು ಬಂದವನು ಕ್ರಿಸ್ತನನ್ನು ಹಂಚುವವನಾಗಿರು. ಈ ಲೋಕಕ್ಕೆ ಬೆಳಕಾಗಲು ಬಂದವನು ಬೆಳಕಾಗಿಯೇ ಇರು. ಹೆರೋದನಂತವರು ತಮ್ಮ ಕಾರ್ಯವನ್ನ ಆಲೋಚಿಸಿ ಏನೇನಾದ್ರೂ ಆಲೋಚಿಸ್ಕೊಳ್ತಾ ಕೂರ್ಲಿ, ಅವರನ್ನ ತಕ್ಕಡಿ ಹಾಕಿ ತೂಕಿ ಇವರು ಇಂಥವ್ರು ಇವರು ಅಂತವ್ರು ಅಂತ ಯೋಚನೆ ಮಾಡ್ಬೇಡ. ನೀನು ಕ್ರಿಸ್ತನವನಾಗಿ ಕ್ರಿಸ್ತನವನು ಎಂಬುದನ್ನೇ ಸಾಬೀತುಪಡಿಸುತ್ತಾ ಜೀವಿಸು. ಇದನ್ನ ಇಂದಿನ ವಾಕ್ಯ ನಮಗೆ ಕರೆ ನೀಡ್ತಾ ಇದೆ. ನಾವು ಕ್ರಿಸ್ತನವರು, ಕ್ರಿಸ್ತನವರಾಗಿಯೇ ಇದ್ದು ಕ್ರಿಸ್ತನಿಗಾಗಿಯೇ ಜೀವಿಸೋಣ, ಕ್ರಿಸ್ತನನ್ನು ಪ್ರಚುರಪಡಿಸೋಣ. ಆಮೇನ್. ಪ್ರೀತಿ ಸ್ವರೂಪನ ತಂದೆಯೇ, ಕೃಪಾಳು ದೇವನೇ, ಕರುಣಿಸುವಾತನೇ, ಹೌದು ಸ್ವಾಮಿ, ಹೆರೋದನ ಮನಸ್ಸುಗಳು ಆಲೋಚನೆಗಳು ಕೆಡುಕಾಗಿದ್ದರೂ ಕೂಡ ಆತನು ಮಾತಿನಲ್ಲಿ ಮರಳು ಮಾಡ್ತಾ ಇದ್ದೀನಿ, ಅವರಿಂದ ಬಾಯಿಂದ ಸತ್ಯವನ್ನು ಬಿಡಿಸ್ತಾ ಇದ್ದೀನಿ ಅಂತ ಅವನು ಯೋಚಿಸ್ತಿದ್ದಾನೆ. ಆದರೆ ಜೋಯಿಸರಾದರೂ ನಿಮ್ಮನ್ನೇ ದಿಟ್ಟಿಸಿ ನೋಡುತ್ತಾ ನಿಮ್ಮ ಆಗಮನವನ್ನ ಗುರುತಿಸಿ ನಿಮ್ಮನ್ನ ನೋಡಿ ನಿಮ್ಮನ್ನ ನಮಸ್ಕರಿಸಲು ಬಂದವರು, ಅವರು ನಿಮಗಾಗಿ ಬಂದವರು. ಹಾಗಾಗಿ ಅವರು ಸತ್ಯವನ್ನ ಹಂಚಲು ಯಾವ ಮಾತಿಗೂ ಮರಳಾಗುವವರಲ್ಲ, ಸತ್ಯವನ್ನು ಹಂಚಲು ಮುಂದಾದವರು ಆದರು. ಅದೇ ರೀತಿಯಲ್ಲಿ ತಂದೆಯಾದ ದೇವರೇ, ನಿಮ್ಮಿಂದ ಸೃಷ್ಟಿಸಲ್ಪಟ್ಟು ಈ ಒಂದು ಮಾತೃ ಗರ್ಭದಲ್ಲಿರುವಾಗಲೇ, ಅಣುವಾಗಿರುವಾಗಲೇ ನಿಮ್ಮಿಂದಲೇ ಆರಿಸಲ್ಪಟ್ಟು ಈ ಲೋಕಕ್ಕೆ ಬಂದಿರುವ ಈ ನಿಮ್ಮ ಮಕ್ಕಳನ್ನ ಇದೇ ರೀತಿಯಲ್ಲಿ ಆಶೀರ್ವದಿಸಿರಿ. ನಾವು ಇನ್ನೊಬ್ಬರನ್ನ, ಅವರ ಆಲೋಚನೆಗಳನ್ನ, ಅವರ ಕೃತ್ಯಗಳನ್ನ ಲೆಕ್ಕ ಹಾಕಿ ಅವರು ಎಂಥವರು ಅಂಥವರು ಎಂಬುದಾಗಿ ಯೋಚಿಸಿ ಆನಂತರ ಅವರ ಬಳಿಯಲ್ಲಿ ಮಾತಾಡ್ಬೇಕಾ ಬೇಡವಾ ಅಂತ ಲೆಕ್ಕಾಚಾರ ಆಗ್ತಾ ಇರ್ತೀವಿ. ಆದ್ರೆ ನಮಗೆ ನೀವು ಹೇಳ್ತಾ ಇದ್ದೀರಿ, ಅವ್ರು ಕೆಟ್ಟದ್ ಮಾಡಿದ್ರು ನೀನ್ ಕೆಟ್ಟದ್ ಮಾಡು, ಅವ್ರಿಗೆ ನಿನ್ನನ್ನ ತಿರಸ್ಕರಿಸಿದರೆ ನೀನು ತಿರಸ್ಕರಿಸು ಎನ್ನುವ ಆಲೋಚನೆಗಳನ್ನ ಬಿಟ್ಟು ಬಿಡ್ರಿ. ಇನ್ನು ಮುಂದೆ ನೀವು ಕ್ರಿಸ್ತನವರು, ಕ್ರಿಸ್ತನ ತತ್ವಗಳನ್ನ ಹಂಚಿರಿ ಎಂಬುದಾಗಿ ಕರೆ ನೀಡಿದ್ದೀರಿ ಸ್ವಾಮಿ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಅವರು ಮಾಡಿದರು ನೀವು ಮಾಡಿ ಎಂಬುದಾಗಿ ನಮಗೆ ಹೇಳ್ಕೊಡದೆ, ಅವರು ಏನೇ ಮಾಡಿದರು ನೀವು ಪರಲೋಕದವರು, ಪರಲೋಕದವರಾಗಿಯೇ ಇರ್ರಿ ಎಂಬುದಾಗಿ ಕರೆ ನೀಡಿದ್ದೀರಿ. ಈ ಸತ್ಯಾಂಶದಲ್ಲಿ ನೆಲೆಗೊಂಡು ನಿತ್ಯ ಜೀವದ ಮಹಾನ್ ದಾರಿಯಲ್ಲಿ ಮುಂದೆ ಸಾಗಲು ನಮ್ಮನ್ನು ಇನ್ನಷ್ಟು ಬಲಪಡಿಸಿ, ದೃಢಪಡಿಸಿ, ಯಾರನ್ನು ತಕ್ಕಡಿಗೆ ಹಾಕಿ ತೂಕದೆ ನಮ್ಮ ಸತ್ಯತೆಯನ್ನು ಹಂಚುತ್ತಾ ಮುಂದೆ ಸಾಗಲು ಬೇಕಾದ ಎಲ್ಲಾ ವರದಾನಗಳಿಂದ ನಮ್ಮನ್ನು ತುಂಬಿಸಿ ಮುನ್ನಡೆಸಿರಿ ಎಂಬುದಾಗಿ ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಬೇಡುತ್ತೇವೆ ತಂದೆಯೇ, ಆಮೇನ್.